ಶ್ರೀ ಮಹಾಗಣಪತಿಯೇ ನಮಃ. ಹರಿ ಓಂ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷದ ಷಷ್ಠಿ, ಸ್ವಾತಿ ನಕ್ಷತ್ರ, ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರ ಜೀವನದಲ್ಲಿ ಸಡನ್ನಾಗಿ ಒಂದು ತಿರುವಿದೆ, ಅದೇ ರೀತಿ ಒಂದು ಶಿಫ್ಟ್ ಕೂಡ ಇರುತ್ತೆ. ಸ್ನೇಹಿತರ ಮಾತಿಗಿಂತ ಬಂಧುವರ್ಗದವರ ಮಾತಿಗೆ ಸ್ವಲ್ಪ ಹೆಚ್ಚು ಮನ್ನಣೆ ಕೊಡೋದ್ರಿಂದ ಯಾವುದೋ ಸಂದರ್ಭದಲ್ಲಿ ಹೇಳಿದ ಬುದ್ಧಿವಾದ, ಮಾಡಿದ ಅವಮಾನ, ಒದಗಿಸಿದ ದುರವಸ್ಥೆಗಳ ಕಾರಣದಿಂದಾಗಿ ಛಲ ಹಿಡಿದ ತ್ರಿವಿಕ್ರಮನಂತೆ ಅವಮಾನ ಮಾಡಿದ್ದರ ಪ್ರತೀಕವಾಗಿ ಬದುಕಿಗೆ ಒಂದು ತಿರುವನ್ನು ಕೊಟ್ಟವರು ಇವರು. ಮಹಾಭಾರತದ ದುರ್ಯೋಧನನ ಆಸ್ಥಾನದಲ್ಲಿ ಅವಮಾನಕ್ಕೆ ಒಳಗಾದ ದ್ರೌಪದಿ ದುರ್ಯೋಧನ ದುಶ್ಯಾಸನರು ಹತವಾಗುವವರಿಗೆ ಮುಡಿಯನ್ನು ಕಟ್ಟುವುದಿಲ್ಲ ಎಂಬಂತಹ ಪ್ರತಿಜ್ಞೆಯನ್ನು ಮಾಡಿದ್ದಳಂತೆ. ಬಿಚ್ಚಿದ ಮುಡಿಯನ್ನು ಕೊನೆಯವರೆಗೂ ಕಟ್ಟಲಿಲ್ಲ. ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ನಿರ್ನಾಮವಾದ ವಾರ್ತೆಯನ್ನು ಕೇಳಿ ತನ್ನ ಪ್ರತಿಜ್ಞೆಗೆ ಮಂಗಳ ಹಾಡಿದರೆಂಬ ವಿಷಯ ಎಲ್ಲರಿಗೂ ಗೊತ್ತೇ ಇದೆ. ಇದೊಂದು ಛಲದ ಸಂಕೇತ ಅಷ್ಟೇ. ಕೇವಲ ಮುಡಿಯನ್ನು ಬಿಡುತ್ತೇನೆ ಎಂದು ಅಂದರೆ ತಲೆ ಕೂದಲನ್ನು ಬಾಚಿ ಜಡೆಯಂತೆ ಕಟ್ಟುವುದಿಲ್ಲ ಎಂಬುದು ಒಂದು ಶಪಥದಂತೆ ಇತ್ತು. ಅಂದರೆ ಹೆಂಗಸರು ಮುಡಿಯನ್ನು ಕಟ್ಟಲೇಬೇಕೆಂಬ ಸಾಮಾಜಿಕ ಕಟ್ಟಳೆ ಇದ್ದಿರಬಹುದು. ಅಂತಹ ಕೇಶವನ್ನು ಕಟ್ಟದೆ ಬಿಡುವುದೇ ಒಂದು ಛಲ. ಅದೇ ರೀತಿ ಮೇಷರಾಶಿಯವರು ಅವಮಾನಕ್ಕೆ ಒಳಗಾದಾಗ ಪ್ರತಿಜ್ಞೆ ಸ್ವೀಕಾರ ಮಾಡಿ ನಾನೂ ಜೀವನದಲ್ಲಿ ಹೀಗೆಯೇ ಆಗುತ್ತೇನೆ ಅನ್ನುವಂಥ ಪ್ರಯತ್ನವನ್ನು ಮಾಡಿ ಅವಿರತ ದುಡಿಯುವವರಾಗಿದ್ದಾರೆ. ಇಂತಹ ಪ್ರತಿಜ್ಞೆಗಳು ಸಕಾರಾತ್ಮಕವಾಗಿಯೇ ಇರಬೇಕು. ಒಂದು ವೇಳೆ ನಕಾರಾತ್ಮಕ ಅಥವಾ ಋಣಾತ್ಮಕ ಆಗಿದ್ದರೆ ಜೀವನದಲ್ಲಿ ಅಭಿವೃದ್ಧಿಯೂ ಆಗಲ್ಲ, ಆತ್ಮೋನ್ನತಿಯೂ ಇರಲ್ಲ. ಈ ಕಾರಣದಿಂದಾಗಿಯೇ ಮೇಷರಾಶಿಯವರು ಕುಟುಂಬದ ವಲಯದಲ್ಲಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗ್ತಾ ಇದ್ದೀರಿ. ಮಾಡುವ ಕೆಲಸವೂ ಎಲ್ರಿಗೂ ಇಷ್ಟ ಆಗ್ತಾ ಇದೆ. ಹೊಸ ಹೊಸ ಕೆಲಸಗಳು ಪ್ರಾರಂಭ ಆಗ್ತಾ ಇದೆ. ಇದಕ್ಕಾಗಿ ಹೊಸ ಹೊಸ ಅವಕಾಶಗಳು, ಹೊಸ ವ್ಯಕ್ತಿಗಳ ಪರಿಚಯ ಆಗ್ತಾ ಇದೆ. ಬಹಳ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಬೇಕಾಗಿದೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಒಳ್ಳೆಯ ಅವಕಾಶಗಳಿದೆ. ವ್ಯಾಪಾರಸ್ಥರಿಗೆ ಧನಲಾಭವನ್ನು ನಿರೀಕ್ಷಿಸಬಹುದು ಈ ದಿನ. ವಿದ್ಯಾರ್ಥಿಗಳಿಗೆ ತುಂಬ ಕಾನ್ಫಿಡೆನ್ಸ್ ತಂದುಕೊಡುವಂತಹ ದಿನ. ಎಷ್ಟೇ ಪರೀಕ್ಷೆ ಕಷ್ಟದಿರಲಿ ಕೂಡ ಅದನ್ನು ಎದುರಿಸುತ್ತೇನೆ ಎಂಬಂತಹ ಆತ್ಮವಿಶ್ವಾಸ ಇರುತ್ತೆ. ಕುಟುಂಬದಲ್ಲಿ ನೆಮ್ಮದಿಯೂ ಇರುತ್ತೆ. ಶುಭ ಕಾರ್ಯಗಳಿಗೆ ಈ ದಿನ ಭೇಟಿ ಮಾಡುವಂತಹ ಸಂದರ್ಭ ಇದೆ. ಒಟ್ಟಿನಲ್ಲಿ ಉತ್ತಮವಾದ ದಿನ ನಿಮಗಿದೆ. ಈ ದಿನ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ವೃಷಭ, ಲೀವ್ ಅಂಡ್ let live ಅನ್ನುವಂಥ ಒಂದು ಹಿರಿಯರ ಅನುಭವದ ಮಾತಿದೆ. ನೀನೂ ಬದುಕು, ಇತರರನ್ನೂ ಬದುಕಲು ಬಿಡು ಎಂಬ ಅರ್ಥದಲ್ಲಿ ಇದು ಇರಬಹುದು. ಮನೆಗೆ ಬಂದ ಅತಿಥಿಗಳಾಗಲಿ, ಬಂಧುಗಳಾಗಲಿ, ಸ್ನೇಹಿತರಾಗಲಿ ಸಾಕ್ಷಾತ್ ಅತಿಥಿ ದೇವೋಭವ ಎಂದು ಪರಿಗಣಿಸುವವರು ವೃಷಭ ರಾಶಿಯವರು. ತಮ್ಮಲ್ಲಿದ್ದುದನ್ನು ಉಣಬಡಿಸಿ ನಿರ್ವಂಚನೆಯಿಂದ ನೋಡಿಕೊಳ್ಳುವಂತಹ ಜಾಯಮಾನದವರು.
ಬಂದವರ ಸ್ಥಾನಕ್ಕನುಗುಣವಾಗಿ ಅವರವರಿಗೆ ಸಲ್ಲಬೇಕಾದಂತಹ ಗೌರವ ಮರ್ಯಾದೆಗಳನ್ನು ನೀಡುತ್ತಾ ಬರ್ತಾ ಇದ್ದೀರಿ. ಸತ್ ಸಂಪ್ರದಾಯವಂತರು ನೀವು, ಬಾಯಿ ತುಂಬ ಮಾತನಾಡುವ ಹೃದಯವಂತರು. ಆದರೆ ಈ ದಿನ ನೀವು ಹೋಗುವ ಸಭೆ ಸಮಾರಂಭವೊಂದರಲ್ಲಿ, ಮದುವೆ, ಮುಂಜಿ, ಗೃಹ ಪ್ರವೇಶ ಇಂತಹ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಬೇಸರ ತರಿಸುವಂತಹ ಪರಿಸ್ಥಿತಿ ಬರಬಹುದು. ಅವರ ಹಾಸ್ಪಿಟಾಲಿಟಿ ಕಂಡು ನಿಮಗೆ ಅಸಹ್ಯ ಹುಟ್ಟಬಹುದು. ಬಂದವರ ಕರಯಿಸನು, ನಿಂದವರ ನುಡಿ ಇಸನು, ಹಂದಿಯೂ ಗಜವೂ ಸರಿ ಎಂಬ ನೋಲಗ ಎಂದಿಗೂ ಬೇಡ ಸರ್ವಜ್ಞ ಅಂತ ಹೇಳ್ತಾರೆ. ಸಭೆಗೆ ಬಂದವರನ್ನ ಕರೆಯಿಸುವುದಿಲ್ಲ, ಬಂದು ನಿಂತವರನ್ನ ಮಾತನಾಡಿಸಲ್ಲ. ಒಟ್ಟಿನ ಮೇಲೆ ಹಂದಿಯೂ ಆನೆಯೂ ಸರಿ ಎಂದು ತಿಳಿಯುವಂತಹ ಅರಸನ ಸಭೆಯು ಎಂದಿಗೂ ಬೇಡ ಅಂತ ಹೇಳ್ತಾರೆ. ಹೀಗೆ ಹಂದಿಯನ್ನ ಆನೆಯನ್ನ ಒಂದೇ ಎಂದು ತಿಳಿದು ಮಾತನಾಡುವವರ ಬಗ್ಗೆ ಕೋಪ ಸಿಟ್ಟು ಬರಬಹುದು. ಅವರ ಜಾಯಮಾನವೇ ಹಾಗೆ. ಕತ್ತೆಗೇನು ಗೊತ್ತು ಕಸ್ತೂರಿಯ ವಾಸವಾಸನೆ. ಇದರ ಬಗ್ಗೆ ಗಮನ ಕೊಡುವುದನ್ನು ಬಿಟ್ಬಿಡಿ. ಬದಲಾಗಿ ಈ ದಿನ ಸಂಭವಿಸುವಂತಹ ಆರೋಗ್ಯ ಸಮಸ್ಯೆ ಬಗ್ಗೆ ಗಮನವನ್ನು ಕೊಡಿ. ಕೆಲವೊಂದು ಕೌಟುಂಬಿಕ ಸಮಸ್ಯೆಗಳು ಬರಬಹುದು. ಅದು ಸಣ್ಣ ಪುಟ್ಟ ವಿಷಯಗಳಿಗೆ ಜಸ್ಟ್ ಇಗ್ನೋರ್ ದೆಮ್. ಈ ದಿನ ಸ್ಥಿರಾಸ್ತಿಯ ಬಗ್ಗೆ ಮನೆಯಲ್ಲಿ ಮಾತುಕತೆ ಆಗಬಹುದು. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಇನ್ನೂ ಸ್ವಲ್ಪ ಪರಿಶ್ರಮವನ್ನು ಹಾಕಿ. ಸ್ತ್ರೀಯರಿಗೆ ಸ್ವಲ್ಪ ಒತ್ತಡದ ದಿನ ಇದಾಗಿರುತ್ತೆ. ಈ ಒತ್ತಡ ನಿವಾರಣೆಗಾಗಿ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಮಿಥುನ. ಲೋಹದಲ್ಲಿ ಅಂದರೆ ತಾಮ್ರ, ಕಬ್ಬಿಣ, ಕಂಚು, ಹಿತ್ತಾಳೆ, ಸೀಸ ಮುಂತಾದವುಗಳನ್ನು ಉಪ್ಪು, ಹುಳಿ, ನೀರು ಇವುಗಳಿಂದ ಶುದ್ಧ ಮಾಡಬಹುದು. ತಿಳುವಳಿಕೆಯಲ್ಲಿ ಕೊಳೆ ಇದ್ದರೆ ಉಪವಾಸ, ಪಶ್ಚಾತ್ತಾಪ, ತಪಸ್ಸು, ಜ್ಞಾನ ಇವುಗಳಿಂದ ಮಾತ್ರವೇ ಶುದ್ಧವಾಗುವುದು. ಈ ದಿನ ಮಿಥುನ ರಾಶಿಯವರು ಈ ರೀತಿಯ ಒಂದು ಕೊಳೆಯನ್ನು ತೊಳೆಯಬೇಕಾಗಿದೆ. ಅದು ಪಶ್ಚಾತ್ತಾಪದ ಕೊಳೆ. ಮಾಡಿದ ತಪ್ಪಿನ ಅರಿವಾಗುವುದರಿಂದ ಯಾವ ಪಶ್ಚಾತ್ತಾಪ ಮಾಡಿಕೊಳ್ಳಬೇಕೆಂದು ಮನಸ್ಸು ದ್ವಂದ್ವದಲ್ಲಿದೆ. ಆದರೆ ಪಶ್ಚಾತ್ತಾಪಕ್ಕಿಂತ ಮಿಗಿಲಾದ ಪ್ರಾಯಶ್ಚಿತ್ತ ಮತ್ತೊಂದಿಲ್ಲ ಎಂದು ಭಗವಂತ ಅಭಯವನ್ನು ನುಡಿದಿದ್ದಾನೆ. ಆದ್ದರಿಂದ ಈ ತಪ್ಪನ್ನು ಅರಿತು ಮುಂದೆ ಮತ್ತೊಮ್ಮೆ ಅದೇ ತಪ್ಪನ್ನು ಮಾಡದಿರುವುದು ಲೇಸು. ಆದ್ದರಿಂದ ಈ ದಿನ ನೀವು ತಪ್ಪು ಮಾಡಬೇಡಿ, ನಿಮ್ಮವರು ಮಾಡುವಂತಹ ತಪ್ಪನ್ನು ಸೀರಿಯಸ್ ಆಗಿ ತಗೋಬೇಡಿ. ವ್ಯಾಪಾರ ವ್ಯವಹಾರದ ಸಂಬಂಧ ತಿರುಗಾಟ ಈ ದಿನ ಸ್ವಲ್ಪ ಜಾಸ್ತಿ ಇರಬಹುದು. ಇದರಿಂದ ಧನಹಾನಿಯಾಗಬಹುದು, ವೃಥಾ ಖರ್ಚಿರುತ್ತೆ. ಜೊತೆಗೆ ಭಾನುವಾರ ಬೇರೆ, ಸ್ನೇಹಿತರ ಬಳಗವೇ ಜೊತೆಗಿರುತ್ತೆ. ಆದ್ದರಿಂದ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಮನೆಯಲ್ಲಿ ಆಗಬೇಕಾದಂತಹ ಕಾರ್ಯಗಳ ಬಗ್ಗೆ ಸ್ನೇಹಿತರೊಂದಿಗೆ ಮುಕ್ತವಾಗಿ ಚರ್ಚೆಯನ್ನು ಮಾಡಿ ಸೂಕ್ತ ಸಲಹೆಯನ್ನು ನೀಡಬಹುದು. ದಿನ ಪೂರ್ತಿ ಓಡಾಡಬೇಕಲ್ಲ, ಅದಕ್ಕಾಗಿ ನಿಮಗೆ ಸ್ವಲ್ಪ ಶಕ್ತಿ ಬೇಕಾಗುತ್ತೆ. ಹಾಗಾಗಿ ಇಪ್ಪತ್ತೊಂದು ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಕರ್ಕಾಟಕ. ದಯೆ, ಕರುಣೆ, ಮರುಕ, ಹೃದಯವಂತಿಕೆ ಇರುವವರೆಂದರೆ ಅವರು ಕರ್ಕಾಟಕ ರಾಶಿಯವರು. ಅದನ್ನೇ ಇಂಗ್ಲೀಷಲ್ಲಿ ಎಂಪತಿ ಅಂತೀವಿ. ಎಂಪತಿ ಅಂದರೆ ಕರುಣಾಮಯಿ, ಮಾತೃಹೃದಯಿ. ಇವರಿಗೆ ತ್ಯಾಗ ಮನೋಭಾವ ಇರುತ್ತೆ. ತನ್ನ ಹಿತಕ್ಕಿಂತಲೂ ಮಕ್ಕಳ ಹಿತ, ಕುಟುಂಬದವರ ಹಿತ, ಸ್ನೇಹಿತರ ಹಿತ ಇವೇ ಮುಖ್ಯ ಆಗಿರುತ್ತೆ. ತಾನು ತಿನ್ನದಿದ್ದರೂ ಕೂಡ ಇವರು ಇತರರಿಗೆ ತಿನ್ನಿಸಿ ತೃಪ್ತಿಯನ್ನು ಪಟ್ಕೊಳ್ತಾರೆ. ಇಂಥವರನ್ನು ತಾಯಿ, ಅಮ್ಮ, ಹೆತ್ತವ್ವ ಅಂತ ಹೇಳ್ಬೋದು. ಇಂಗ್ಲೀಷ್ನಲ್ಲಿ ಇನ್ನೂ ಒಂದು ಪದ ಇದೆ, ಅದು ಸಿಂಪತಿ. ಇದು ಕನಿಕರ, ಸಹಾನುಭೂತಿ ಎಂಬ ಅರ್ಥವನ್ನು ಕೊಡುತ್ತೆ. ಅಯ್ಯೋ ಪಾಪ, ಹೀಗಾಗಬಾರ್ದಿತ್ತು ಎಂದು ಸಾಂತ್ವನದ ನುಡಿಗಳನ್ನು ಹೇಳುವಂಥವ್ರು. ಇಂಥವರನ್ನು ಅಪ್ಪ, ತಂದೆ ಅಂತ ಹೇಳ್ಬೋದು. ಹೀಗೆ ಕರ್ಕಾಟಕ ರಾಶಿಯವರು ಸ್ತ್ರೀಯರಾಗಿದ್ದಲ್ಲಿ ಎಂಪತಿಯು, ಪುರುಷರಾಗಿದ್ದಲ್ಲಿ ಸಿಂಪತಿಯ ಎಲಿಮೆಂಟ್ ಹೆಚ್ಚಾಗಿರುತ್ತೆ. ಒಟ್ಟಿನಲ್ಲಿ ಈ ರಾಶಿಯವರು ಕಾರುಣ್ಯ ಗುಣವುಳ್ಳವರು, ಅಂತಃಕರಣ ಹೆಚ್ಚಾಗಿರುವವರು, ಸಾಮಾನ್ಯವಾಗಿ ಯಾರ ಮನಸ್ಸಿಗೂ ನೋವನ್ನು ತರದ ಸೂಕ್ಷ್ಮಮತಿಗಳು. ಆದರೆ ಈ ದಿನ ನಿಮಗೆ ಬೇಸರ, ನೋವು ತರಿಸುವಂತಹ ಒಂದು ಪ್ರಸಂಗ ಬರುತ್ತೆ. ಅದು ಯಾರಿಂದ ಅಂತ ಹೇಳೋಕ್ಕಾಗಲ್ಲ, ಆದರೆ ಯಾಕಾಗಿ ಅಂತ ಹೇಳ್ಬೋದು. ಆ ವಿಚಾರ ಆ ಸಂದರ್ಭದಲ್ಲಿ ನಿಮಗೆ ಅರ್ಥ ಆಗತ್ತೆ. ಆ ಸಮಯದಲ್ಲಿ ಸ್ಥಿತಪ್ರಜ್ಞಂತೆ ಇದ್ಬಿಡಿ, ರಾಗದ್ವೇಷಗಳಿಲ್ಲದ ಋಷಿಯಂತೆ. ಇದರಿಂದ ಸಮಾಜದಲ್ಲಿ ಗೌರವ ಸಿಕ್ಕತ್ತೆ. ಜನ ನಿಮ್ಮ ನಡವಳಿಕೆಗೆ ಕಂಡು ಭೇಷ್ ಅಂತಾರೆ. ಈ ದಿನ ಗಣ್ಯರ ಭೇಟಿ ಆಗಬಹುದು. ಅಂದರೆ ಪಿ ಎಂ ಸಿ ಎಂ ಅಲ್ಲದೆ ಇದ್ದರೂ ನಿಮ್ಮ ಬಾಳಿಗೆ ಇರುವಂತಹ ಗಣ್ಯರ ಭೇಟಿ ಆಗತ್ತೆ. ಇದರಿಂದ ಕೆಲವೊಂದು ಸಹಾಯ ಆಗುವಂತಹ ನಿರೀಕ್ಷೆ ಇದೆ. ಗಣ್ಯರ ಜೊತೆ ಒಂದು ಸೆಲ್ಫಿಯನ್ನು ತಗೊಳ್ಳಿ, ಜೊತೆಯಲ್ಲಿ ಊಟ ತಿಂಡಿ ಮಾಡಿ. ನಿಮ್ಮ ಮುಂದಿನ ಯೋಜನೆ ಸಿದ್ಧಪಡಿಸಲು ಈ ಭೇಟಿ ತುಂಬ ಮಹತ್ವದ್ದಾಗಿರುತ್ತೆ. ಆರೋಗ್ಯ, ಹಣಕಾಸಿನ ಸ್ಥಿತಿ ಸಾಧಾರಣವಾಗಿದ್ದರೆ ರೈತರಿಗೆ, ಕೃಷಿಕರಿಗೆ ಒಳ್ಳೆಯ ದಿನ ಇದಾಗಿದೆ. ಈ ದಿನ ಹಸು, ಎಮ್ಮೆ, ಆಡು, ಕುರಿ, ಕೋಳಿ ಇಂತಹ ಸಾಕು ಪ್ರಾಣಿಗಳನ್ನು ಕ್ರಯ ವಿಕ್ರಯ ಮಾಡುವಂತಹ ಸಂಭವ ಇದೆ. ಈ ದಿನ ಶ್ರೀ ವಿನಾಯಕ ಸ್ವಾಮಿಯವರ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಸಿಂಹ. ಧರ್ಮಶಾಸ್ತ್ರಗಳು ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾವು ನಡೆದುಕೊಳ್ಳಬೇಕಾದಂತಹ ಕಟ್ಟುಪಾಡುಗಳು ಹೇಗಿರಬೇಕು ಅನ್ನುವಂತಹ ಸಂಸ್ಕಾರವನ್ನು ತಿಳಿಸುವ ಪರಾಮರ್ಶನ ಗ್ರಂಥಗಳಿದ್ದಂತೆ. ಇವುಗಳನ್ನು ಕೆಲವು ಗ್ರಂಥಗಳಲ್ಲಿ ಬರೆದಿಡಲಾಗಿದೆ, ಕೆಲವನ್ನು ಹಿರಿಯರ ಅನುಭವದ ನುಡಿಗಳಾಗಿ ಪೀಳಿಗೆಯಿಂದ ಪೀಳಿಗೆಗೆ ಬರತೊಡಗಿವೆ. ಈ ರೀತಿಯ ಧರ್ಮಶಾಸ್ತ್ರಗಳು ಹೇಳಿರುವಂತಹ ಸಂಗತಿಗಳು ಸಿಂಹರಾಶಿಯವರಿಗೆ ತುಂಬ ಇಷ್ಟ ಆಗುತ್ತೆ. ನಾವು ಬಾಯಿ ಮುಕ್ಕಳಿಸಿ ನೀರನ್ನು ಉಗುಳುವಾಗ ನಮ್ಮ ಎಡ ಪಾರ್ಶ್ವಕ್ಕೆ, ಅಂದರೆ ನಿಂತಿರುವಂತಹ ಎಡಭಾಗಕ್ಕೆ ಉಗುಳಬೇಕು, ಬಲಭಾಗದಲ್ಲಿ ದೇವತೆಗಳಿರೋದ್ರಿಂದ ಉಗಿಯಬಾರದು ಅನ್ನುವಂತಹ ಹಿರಿಯರು ಹೇಳಿರುವ ಸತ್ಯದ ಅಂಶ ಇವರ ಮನಸ್ಸಿನಲ್ಲಿರುತ್ತೆ. ಈ ದೃಷ್ಟಾಂತವೇ ಇದೆ ಅಂತ ಅರ್ಥ ಅಲ್ಲ, ಇಂತಹ ದೃಷ್ಟಾಂತಗಳು ಇರಬಹುದು. ತಮ್ಮ ಮನೆಯಲ್ಲಿ ಬಂಧುಗಳಲ್ಲೋ ಸ್ನೇಹಿತರಲ್ಲೋ ಮಕ್ಕಳಲ್ಲೋ ಇಂತಹ ಗುಣಗಳು ಇರಲೇಬೇಕು ಅನ್ನುವಂಥದ್ದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ. ಇದು ಖಂಡಿತವಾಗಿ ಉತ್ತಮವಾದ ಸಂಸ್ಕಾರಯುಕ್ತ ನಡವಳಿಕೆ. ಆದರೆ ಶೌಚಕ್ಕೆ ಹೋಗಿ ಕೈಕಾಲು ತೊಳೆಯದೇ ಬರುವವರನ್ನು ಕಂಡಾಗ ಈ ದಿನ ನಿಮಗೆ ಕೆಂಡದಂಥ ಕೋಪ ಬರಬಹುದು. ಅಥವಾ ಕೈಕಾಲು ತೊಳೆದಿರುವಾಗ ಅವರ ಕಾಲಿನ ಹಿಮ್ಮಡಿ ನೀರಿನಿಂದ ನೆನೆಯದೇ ಇದ್ದಾಗ ಕೋಪ ಬರಬಹುದು. ಇದನ್ನು ಅವರಿಗೆ ಮುಖದ ಮೇಲೆ ಹೊಡೆದ ಹಾಗೆ ಹೇಳುವಂತಹ ಸ್ವಭಾವ ಈ ದಿನ ಮಾಡಬೇಡಿ. ಸಿಂಹ ಬರೀ ಗರ್ಜನೆ ಮಾಡಿದ್ರೆ ಸಾಲದು, ಸಮಯ, ಸನ್ನಿವೇಶ, ಸೂಕ್ಷ್ಮತೆಯನ್ನು ಅರಿತು ತಿಳುವಳಿಕೆ ಹೇಳಿ. ಸಿಂಹದ ಜೊತೆ ಇರುವವರು ಕೂಡ ಇದನ್ನು ಕಲಿಯದೇ ವಿಧಿ ಇಲ್ಲ, ಇದನ್ನು ರೂಢಿಸಿಕೊಳ್ಳಿ. ಕೆಲಸ ಕಾರ್ಯಗಳಲ್ಲಿ ಸುಧಾರಣೆ ಇದೆ. ಕಟ್ಟಡ ನಿರ್ಮಾಣದ ಕೆಲಸ, ಕೃಷಿ ಜಮೀನಿನಲ್ಲಿ ಕೆಲಸ, ವ್ಯಾಪಾರದಲ್ಲಿ ಮಾರ್ಪಾಟು ಮಾಡಿಕೊಳ್ಳುವಂತಹ ಕೆಲಸ ಇತ್ಯಾದಿಗಳು ಕೈಗೂಡಲಿವೆ. ಶುಭ ಫಲ ಇರುತ್ತೆ. ಸ್ವಲ್ಪ ಮಾನಸಿಕ ಒತ್ತಡ ಇರುತ್ತೆ. ಸರಿಯಾದ ಹೊತ್ತಿಗೆ ಊಟ ತಿಂಡಿ ಸಿಗದೇ ಇರ್ಬೋದು. ಈ ದಿನದ ಊಟ ತಿಂಡಿಯನ್ನು ಟೈಮ್ಗೆ ಸರಿಯಾಗಿ ಕೊಡಪ್ಪ ತಂದೆ ಅಂತ ಭಗವಂತನನ್ನು ಪ್ರಾರ್ಥನೆ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ಕನ್ಯಾ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಪುರಂದರದಾಸರು ಸಂಪತ್ತಿನ ಅಧಿದೇವತೆ ಲಕ್ಷ್ಮಿಯನ್ನು ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಟ್ಟುಕೊಂಡು ಬಾ ಅಮ್ಮ ಅಂತ ಕರೆದಿದ್ದಾರೆ. ಅದರಂತೆ ಕನ್ಯಾ ರಾಶಿಯವರು ಸ್ತ್ರೀಯ ಗುಣಭಾವಗಳನ್ನು ಹೊಂದಿದವರಾಗಿದ್ದು ವಯಸ್ಸು ಹೆಚ್ಚಾಗಿದ್ದರೂ ಕೂಡ ನಿಜವಾದ ವಯಸ್ಸಿಗಿಂತ ಕಡಿಮೆ ಪ್ರಾಯದವುಳ್ಳವರಾಗಿ ಕಾಣಿಸ್ತಾರೆ. ಅವಸರವಿದ್ದರೂ ಬೇಗ ಬೇಗ ನಡೆಯಲ್ಲ, ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಟ್ಕೊಂಡು ನಿಧಾನವಾಗಿ ನಡೀತಾ ಇರ್ತಾರೆ. ಅದಕ್ಕೆ ಇವರೊಟ್ಟಿಗೆ ಬೆಳಗಿನ ವಾಕಿಂಗಿಗೆ, ಜಾಗಿಂಗಿಗೆ ಹೋಗಲು ಹೆಚ್ಚು ಜನ ಇಷ್ಟವನ್ನು ಪಡಲ್ಲ. ನಿಧಾನವೇ ಪ್ರಧಾನ ಅನ್ನೋದೇನೋ ಸರಿಯಾದ ಮಾತು. ಆದರೆ ಜಗತ್ತು ಇಷ್ಟೊಂದು ಸ್ಪೀಡ್ನಲ್ಲಿ ಓಡೋ ಥರ ಇರುವಾಗ ಅದರ ಓಟದ ವೇವ್ ಲೆಂತ್ಗೆ ಸರಿದೂಗುವಂತೆ ನಿಮ್ಮ ಲೈಫ್ ಸ್ಪೀಡನ್ನು ಹೊಂದಾಣಿಕೆ ಮಾಡಿಕೊಳ್ಬೇಕಾಗಿದೆ. ಆದರೆ ಈ ದಿನ ಕೆಲಸ ಕಾರ್ಯಗಳು ತ್ವರಿತಗತಿಯಲ್ಲಿ ಪೂರ್ಣಗೊಳ್ಳುತ್ತವೆ. ಇದಕ್ಕೆ ಸಹಕರಿಸಿದ ಮನೆಯವರಿಗೆ ಧನ್ಯವಾದ ಹೇಳೋದನ್ನು ಮರಿಬೇಡಿ. ಮನೆಯಲ್ಲಿನ ಶುಭ ಕಾರ್ಯದ ಬಗ್ಗೆ ಒಳ್ಳೆ ನಿರ್ಧಾರ ತೆಗೆದುಕೊಳ್ಳುವಂತಹ ನಿರೀಕ್ಷೆ ಇದೆ. ಹೊಸ ವಸ್ತ್ರ, ಹೊಸ ಉಪಕರಣಗಳು, ವಾಹನ ಇವುಗಳ ಖರೀದಿ ಆಗಬಹುದು. ಕನಿಷ್ಠ ಪಕ್ಷ ಮನೆಯ ಸಾಮಾನು, ದಿನಸಿ ಪದಾರ್ಥಗಳನ್ನು ತರಲು ಮನೆಯಿಂದ ಹೊರಗೆ ಹೋಗ್ಬೋದು. ಆದರೆ ದೂರದ ಪ್ರಯಾಣ ಬೇಡ, ಅಲ್ಲೇ ಹತ್ತಿರದಲ್ಲೇ ಆಗುವಂತಹ ಪ್ರಯಾಣ ಸರಿಯಾದೀತು. ಈ ದಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ತುಲಾ. ಸುಂದರದ ರಸನೂರು ಸಾರವದರೊಳು ಮೂರು ಹೊಂದಿಪ್ಪುವವು ಮೋಹ ಕರುಣೆ ಶಾಂತಿಗಳ ಒಂದರಿಂದೊಂದು ಬೆಳೆಯಾದಂದು ಜೀವನವು ಚಂದಗೊಂಡುಜ್ಜುಗವೋ ಮಂಕುತಿಮ್ಮ ಅಂತಾರೆ. ನೂರಾರು ಸುಂದರ ರಸ ಇದೆ, ಅವುಗಳಲ್ಲಿ ಸಾರ ಮೂರರಲ್ಲಿ ಮಾತ್ರ ಅಡಗಿದೆ. ಅವುಗಳೇ ಮೋಹ, ಕರುಣೆ ಮತ್ತು ಶಾಂತಿ. ಒಂದರಿಂದ ಇನ್ನೊಂದು ಬೆಳೆದರೆ ಜೀವನ ಎಷ್ಟೊಂದು ಚಂದ ಆಗತ್ತೆ ಅಂತ ಹೇಳ್ತಾರೆ. ಜೀವನ ಸುಖಮಯವಾಗಬೇಕಾದ್ರೆ, ಚೆನ್ನಾಗಿ ಕಾಣಬೇಕೆಂದರೆ ಪ್ರೀತಿ, ಕರುಣೆ, ಶಾಂತಿ ಇವು ಮೂರು ಗುಣಗಳು ನಮ್ಮಲ್ಲಿ ಬೆಳೆಯಬೇಕಾಗಿದೆ ಎಂದು ಹೇಳಬೇಕು. ಆದರೆ ತುಲಾರಾಶಿಯವರಿಗೆ ಈ ಪಾಠದ ಅಗತ್ಯ ಇಲ್ಲ ಅಂತ ತೋರಿಸ್ತಾ ಇದೆ. ಏಕೆಂದರೆ ಈಗಾಗಲೇ ಇವರು ತ್ರಿಗುಣ ಸಂಪನ್ನರಾಗಿ ಬಿಟ್ಟಿದ್ದಾರೆ. ಆದರೆ ಈ ದಿನ ಮನೆಯಲ್ಲಿ ಇದಕ್ಕೆ ವಿರುದ್ಧವಾದಂತಹ ಸನ್ನಿವೇಶ ಇರಬಹುದು, ಇಂತಹ ಘಟನೆ ಜರುಗಬಹುದು. ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ಮನುಷ್ಯನಿಗೆ ಅತ್ಯುತ್ತಮ ಮಟ್ಟದ ಆನಂದ ಸಿಗುವುದು ಕ್ಷಮೆಯಿಂದ ಮಾತ್ರ ಅಂತ ಗಾಂಧೀಜಿಯವರು ಹೇಳಿರುವಂತೆ ಆ ತಪ್ಪುಗಳನ್ನು ಒಮ್ಮೆ ಕ್ಷಮಿಸಿಬಿಡಿ. ನೀವು ಇನ್ನೂ ದೊಡ್ಡವರಾಗ್ತೀರಿ. ದೀರ್ಘಕಾಲದಿಂದ ಇದ್ದಂತಹ ಸಮಸ್ಯೆಗಳಿಗೆ ಮನೆಯ ಹಿರಿಯರ ಮಧ್ಯಸ್ಥಿಕೆಯಿಂದ ಒಂದು ಉತ್ತಮ ಪರಿಹಾರ ಸಿಕ್ಕತ್ತೆ. ಆಗ ನಿಮ್ಮ ಮನಸ್ಸು ನಿರಾಳ ಆಗತ್ತೆ, ನೆಮ್ಮದಿನೂ ಇರುತ್ತೆ. ವ್ಯಾಪಾರಸ್ಥರಿಗೆ, ನೌಕರರಿಗೆ ಉತ್ತಮ ದಿನ ಇದಾಗಿದೆ. ಪೊಲೀಸ್ ಸಿಬ್ಬಂದಿ, ಮಿಲಿಟರಿ ಸೈನಿಕರು ಕುಟುಂಬದವರೊಂದಿಗೆ ವಿಶೇಷವಾದ ಆಸೆ ಆಕಾಂಕ್ಷೆಗಳನ್ನು ಹಂಚಿಕೊಳ್ಳುವಂಥ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ಆರಾಮವಾಗಿರ್ತೀರಿ, ಯಾವುದೇ ದೊಡ್ಡ ಮಟ್ಟದ ಚಿಂತೆಗಳು ಇರಲ್ಲ. ಅದಕ್ಕಾಗಿ ನಿಮ್ಮ ಇಷ್ಟ ದೇವರನ್ನು ಸ್ಮರಣೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ವೃಶ್ಚಿಕ. ಒಂದು ಊರಲ್ಲಿ ಒಂದು ರೈಲು ನಿಲ್ದಾಣ ಇತ್ತು. ಅದರಲ್ಲಿ ಎರಡು ರೈಲ್ವೆ ಟ್ರ್ಯಾಕ್ಗಳಿದ್ವು. ಒಂದು ಲೈವ್ ಟ್ರ್ಯಾಕ್ ಅಂದರೆ ಸದಾ ರೈಲು ಓಡಾಡುವಂತಹ ಟ್ರ್ಯಾಕ್, ಮತ್ತೊಂದು ಡೆಮ್ಮಿ ಟ್ರ್ಯಾಕ್. ಈ ಟ್ರ್ಯಾಕ್ ಮೇಲೆ ರೈಲು ಓಡಾಡ್ತಾ ಇರಲಿಲ್ಲ, ಎಮರ್ಜೆನ್ಸಿ ಸರ್ವಿಸ್ಗೆ ಅಂತ ಮಾತ್ರ ಇಟ್ಕೊಂಡಿರ್ತಾರೆ. ಒಮ್ಮೆ ಹತ್ತಾರು ಮಕ್ಕಳು ಲೈವ್ ಟ್ರ್ಯಾಕ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ರು. ಒಂದೇ ಒಂದು ಮಗು ಡೆಮ್ಮಿ ಟ್ರ್ಯಾಕ್ ಮೇಲೆ ನಡ್ಕೊಂಡು ಹೋಗ್ತಾ ಇತ್ತು. ರೈಲು ಚಾಲಕ ಇದನ್ನು ನೋಡ್ತಾನೆ, ಹಾರ್ನ್ ಮಾಡ್ತಾನೆ. ಆದರೂ ಮಕ್ಕಳು ತಮ್ಮದೇ ಧ್ಯಾನದಲ್ಲಿದ್ದರು. ಚಾಲಕನಿಗೆ ತಬ್ಬಿಬ್ಬು, ಈಗ ಏನು ಮಾಡೋದು? ಸಡನ್ನಾಗಿ ಬ್ರೇಕ್ ಹಾಕಲು ಆಗ್ತಾ ಇಲ್ಲ. ಆತ ರೈಲನ್ನು ಒಂದು ಮಗು ಹೋಗ್ತಾ ಇದ್ದಂತಹ ಡೆಮ್ಮಿ ಟ್ರ್ಯಾಕ್ ಮೇಲೆ ಓಡಿಸಿ ಹತ್ತಾರು ಮಕ್ಕಳ ಪ್ರಾಣವನ್ನು ಕಾಪಾಡ್ದ. ಆದರೆ ಒಂದೇ ಒಂದು ಮಗುವಿನ ಪ್ರಾಣ ಮಾತ್ರ ಹೋಗಿತ್ತಷ್ಟೇ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ ಲೈವ್ ಟ್ರ್ಯಾಕ್ ಮೇಲೆ ಮಕ್ಕಳು ಓಡಾಡಬಾರ್ದಿತ್ತು. ಯಾಕೆಂದರೆ ಟ್ರೈನ್ ಆ ಟ್ರ್ಯಾಕ್ ಮೇಲೆ ಬರ್ತಾ ಇದ್ದಿದ್ದು. ಡೆಮ್ಮಿ ಟ್ರ್ಯಾಕ್ ಮೇಲೆ ಟ್ರೈನ್ ಬರಲ್ಲ ಅನ್ನುವಂಥ ಕಾನ್ಫಿಡೆನ್ಸ್ ಆ ಮಗುಗಿತ್ತು. ಆದರೆ ಚಾಲಕನ ತೀರ್ಪು ಬೇರೆದೇ ಆಗಿತ್ತು. ಅಂದರೆ ನಾವು ಸರಿಯಾಗಿದ್ದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದರೂ ಕೆಲವೊಮ್ಮೆ ಶಿಕ್ಷೆ ನಮಗೇ ಕಾದಿರುತ್ತೆ. ಹಣ್ಣು ತಿಂದವ ತಪ್ಪಿಸ್ಕೊಂಡ, ಸಿಪ್ಪೆ ತಿಂದವ ಸಿಕ್ಕಾಕೊಂಡ ಅಂದಾಗೆ ಸದಾ ತಪ್ಪುಗಳನ್ನೇ ಮಾಡುತ್ತಿರುವಂಥ ಬಹುಸಂಖ್ಯಾತರು ಈ ಮಕ್ಕಳಂತೆ ಹೇಗೋ ತಪ್ಪಿಸ್ಕೊಂಡು ಬಿಡ್ತಾರೆ.
ಈ ದಿನ ವೃಶ್ಚಿಕ ರಾಶಿಯವರ ಕಥೆನೂ ಹೀಗೆ ಇರುತ್ತೆ. ಸ್ವಲ್ಪ ಜಾಗ್ರತೆಯಿಂದಿರಿ, ನಿಮ್ಮದಲ್ಲದ ತಪ್ಪಿಗೆ ನೀವು ದಂಡ ತೆರಬೇಕಾಗಬಹುದು. ಕುಟುಂಬದ ಸದಸ್ಯರ ಹಿರಿಯರ ಮಾತನ್ನು ಈ ದಿನ ಗಮನವಿಟ್ಟು ಕೇಳಿಸಿಕೊಳ್ಳಿ. ಸಂಗಾತಿಯೊಂದಿಗೆ ಸಾಧಾರಣವಾದಂತಹ ದಿನ ಇರುತ್ತೆ. ವಿದ್ಯಾರ್ಥಿಗಳು ಬುಕ್ಸ್ಗಾಗಿ ನೋಟ್ಸ್ಗಾಗಿ ಓಡಾಟ ಮಾಡೋದನ್ನು ಕಡಿಮೆ ಮಾಡಿ ಸದಾ ಶ್ರೀ ವಿಘ್ನೇಶ್ವರನನ್ನು ಧ್ಯಾನ ಮಾಡಿ ಸ್ತೋತ್ರವನ್ನು ಪಠಿಸಿ, ನಿಮಗೆ ಒಳ್ಳೆಯದಾಗುತ್ತೆ. ಧನುಸ್ಸು. ವೈಕುಂಠದಲ್ಲಿ ಶ್ರೀಮನ್ನಾರಾಯಣನು ಯೋಗ ನಿದ್ರೆಯಲ್ಲಿದ್ದಾಗ ಸನಕ, ಸನಂದನ, ಸನತ್ಕುಮಾರ, ಸನತ್ ಸುಜಾತರೆಂಬ ದೇವಋಷಿಗಳು ಭಗವಂತನ ದರ್ಶನಕ್ಕೆ ಬರ್ತಾರೆ. ಅಲ್ಲಿ ದ್ವಾರಪಾಲಕರಾಗಿದ್ದಂತಹ ಜಯ ವಿಜಯರು ಅವರನ್ನು ಒಳಕ್ಕೆ ಬಿಡದೆ ತಡೀತಾರೆ. ಇದರಿಂದ ಋಷಿಗಳಿಗೆ ಕೋಪ ಬಂದು ಅವರಿಗೆ ಶಾಪವನ್ನು ಕೊಡ್ತಾರೆ. ಇದನ್ನು ಕೇಳಿದ ಜಯ ವಿಜಯರು ಬಹಳ ವ್ಯಥೆಯನ್ನು ಪಟ್ಟು ಭಗವಂತನು ಪ್ರತ್ಯಕ್ಷನಾಗಿ ಸನಕಾದಿಗಳನ್ನು ಅನುಗ್ರಹಿಸಿ ಜಯ ವಿಜಯರನ್ನು ಕುಳಿತು ಹೇಳ್ತಾನೆ, ಋಷಿ ಶಾಪವು ವ್ಯರ್ಥ ಆಗಲ್ಲ, ಆದ್ದರಿಂದ ನೀವು ರಾಕ್ಷಸರಾಗಿ ಹುಟ್ಟಿ ಮೂರು ಜನ್ಮಗಳು ಕಳೆದ ಬಳಿಕ ಮರಳಿ ವೈಕುಂಠಕ್ಕೆ ಬನ್ನಿ ಅಂತ ಹೇಳಿ ಸಮಾಧಾನವನ್ನು ಹೇಳಿ ಕಳಿಸ್ತಾರೆ. ಅಂದರೆ ಈ ಪ್ರಸಂಗದಿಂದ ತಿಳಿದು ಬರುವಂತಹ ಅಂಶ ಅಂದರೆ ದ್ವಾರಪಾಲಕರಾಗಿದ್ದಂತಹ ಜಯ ವಿಜಯರ ಕರ್ತವ್ಯನಿಷ್ಠೆಗೆ ಸಿಕ್ಕ ಶಿಕ್ಷೆ. ದ್ವಾರಪಾಲಕರ ಕರ್ತವ್ಯವೇ ಬಾಗಿಲನ್ನು ಕಾಯೋದು ಮತ್ತು ಒಡೆಯನ ಅಪ್ಪಣೆ ಇಲ್ಲದೆ ಯಾರನ್ನೂ ಒಳಗೆ ಬಿಡಬಾರದೆಂಬ ಆದೇಶವನ್ನು ಪಾಲಿಸಿದ್ದು. ಇದನ್ನೇ ಬೇರೊಂದು ದೃಷ್ಟಿಯಲ್ಲಿ ನೋಡಿದ ಋಷಿ ಕುಮಾರರು ಇವರಿಬ್ಬರಿಗೆ ಶಾಪವನ್ನು ಕೊಡ್ತಾರೆ. ಇದರಿಂದ ಜಯ ವಿಜಯರು ಕೃತಯುಗದಲ್ಲಿ ಹಿರಣ್ಯಕಶಿಪು ಹಿರಣ್ಯಾಕ್ಷರಾಗಿ, ತ್ರೇತಾಯುಗದಲ್ಲಿ ರಾವಣ ಕುಂಭಕರ್ಣರಾಗಿ, ದ್ವಾಪರ ಯುಗದಲ್ಲಿ ಶಿಶುಪಾಲ ದಂತವಕ್ರರಾಗಿ ಜನ್ಮವನ್ನು ತಾಳ್ತಾರೆ. ಕಲಿಯುಗದಲ್ಲಿ ವಿಷ್ಣು ತತ್ವ ಇರುವಂತಹ ದೇವಾಲಯಗಳ ಪ್ರವೇಶ ದ್ವಾರದಲ್ಲಿ ಈಗಲೂ ಕೂಡ ಜಯ ವಿಜಯರ ವಿಗ್ರಹವನ್ನು ನಾವು ನೋಡಬಹುದು. ಅದರಂತೆ ಈ ದಿನ ಧನುರಾಶಿಯವರು ನಿಮಗೆ ಭಗವಂತ ನೀಡಿರುವ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಿ. ಆದರೆ ಯಾರೋ ಕಿಡಿಗೇಡಿಗಳು, ಹೊಟ್ಟೆ ಕಿಚ್ಚು ಪಡುವಂಥವರು ಬಂದು ನಿಮಗೆ ಶಾಪವನ್ನು ಕೊಡ್ತಾ ಇದ್ದಾರೆ. ಹೆದರಬೇಡಿ, ಅವರ ಶಾಪ ಕೊಡುವಷ್ಟು ನಿಮಗೆ ಕೆಟ್ಟದ್ದನ್ನು ಬಯಸುವಷ್ಟು ವಿದ್ವತ್ತು ಅವರಿಗೆ ಸಿದ್ಧಿಸಿಲ್ಲ. ಆನೆಯನ್ನು ನೋಡಿ ನಾಯಿಗಳು ಬೊಗಳಿದಂತೆ ಆಗಿದೆ ಅವರ ಸ್ಥಿತಿ ಅಷ್ಟೇ. ಈ ದಿನ ಧನುರಾಶಿಯವರಿಗೆ ಎಲ್ಲ ರೀತಿಯಿಂದಲೂ ಉತ್ತಮ ದಿನ ಆಗಿದೆ. ಮನೆ ಕೆಲಸವೇ ಕೈತುಂಬ ಇರುತ್ತೆ. ದೇಹಾಲಸ್ಯ ಇರಬಹುದು, ಸ್ವಲ್ಪ ವಿಶ್ರಾಂತಿಯನ್ನು ಪಡೆಯುವಂತಹ ಅಗತ್ಯ ಇದೆ. ಸಂಜೆಯ ಒಳಗೆ ಶ್ರೀ ವೆಂಕಟರಮಣ ಸ್ವಾಮಿಯವರ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಮಕರ. ಜಾತಿ ಜಾತಿಗೆ ವೈರ, ನೀತಿ ಮೂರ್ಖಗೆ ವೈರ, ಪಾತಕವು ವೈರ ಸುಜನರಿಗೆ, ಅರಿದರಿಗೆ ಯಾತರದು ವೈರ ಸರ್ವಜ್ಞ. ಒಂದು ಜಾತಿಗೂ ಮತ್ತೊಂದು ಜಾತಿಗೂ ವೈರ ಇದೆ. ನೀತಿಯು ಮೂರ್ಖನಿಗೆ ವೈರಿ, ಸಜ್ಜನರಿಗೆ ಪಾಪವೇ ವೈರಿ, ಆದರೆ ಜ್ಞಾನಿಗೆ ಯಾರಿಂದಲೂ ವೈರ ಇರೋದಿಲ್ಲ ಅನ್ನುವಂತೆ ಮಕರ ರಾಶಿಯವರು ಸ್ವಲ್ಪ ಸೂಕ್ಷ್ಮಮತಿಗಳಾಗಿರೋದ್ರಿಂದ ಯಾರೊಂದಿಗೂ ವೈರವನ್ನು ಕಟ್ಟಿಕೊಳ್ಳಲ್ಲ, ಎಲ್ಲರನ್ನೂ ಸಮಾನ ರೀತಿಯಿಂದ ನೋಡ್ತಾ ಇದ್ದಾರೆ. ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಹಚ್ಚುವಂಥ ಗುಣ ಇವರದ್ದಲ್ಲ. ಅಂತಹ ಸೂಕ್ಷ್ಮಮತಿಗಳಿಗೆ ಇಂದು ಅಸಮಾಧಾನ ತರುವಂತಹ ಘಟನೆ ಆಗಬಹುದು. ಈ ಪ್ರಸಂಗಕ್ಕೆ ಎಕ್ಸ್ಟ್ರಾ ಕಲರ್ಸ್ ಕೊಡಬೇಡಿ, ಜಸ್ಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ಉದ್ದೇಶಪೂರ್ವಕವಾಗಿ ಯಾರೂ ಮಾಡಿಲ್ಲ. ನಿಮ್ಮ ಅನುಮಾನದ ಸ್ವಭಾವವನ್ನು ಸ್ವಲ್ಪ ಬದಲಾಯಿಸಿಕೊಳ್ಳಿ, ಎಷ್ಟೋ ಮಂದಿಗೆ ಉಪಕಾರವಾದೀತು.
ಈ ದಿನ ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ, ಶಿಕ್ಷಕರಿಗೆ, ಕಾರ್ಖಾನೆಗಳಲ್ಲಿನ ನೌಕರರಿಗೆ, ದುಡಿಯುವಂತಹ ಬೇಸಾಯಗಾರರಿಗೆ ಉತ್ತಮ ದಿನ ಇದಾಗಿದೆ. ಈ ದಿನ ವಿಶೇಷವಾಗಿ ಸ್ವಾತಿ ನಕ್ಷತ್ರ ಇರೋದ್ರಿಂದ ನೀವು ಹಿಡಿದ ಎಲ್ಲ ಕಾರ್ಯಗಳಲ್ಲಿ ನಿಮ್ಮ ಎಫರ್ಟ್ಸ್ ಮೇಲೆ ಫಲಿತಾಂಶ ಈ ದಿನವೇ ಬರಲಿದೆ. ಇದರಿಂದ ಮನೆಯಲ್ಲಿ ಆಗಬೇಕಾದಂತಹ ಕೆಲಸಗಳನ್ನು ಆದ್ಯತೀಕರಿಸಲು ಸಹಾಯ ಆಗತ್ತೆ. ಮಕ್ಕಳು ಈ ದಿನ ಶುಭ ವಾರ್ತೆಯನ್ನು ತರಬಹುದು. ವಿವಾಹ ಯೋಗ, ಸಂತಾನ ಯೋಗ, ಧನಲಾಭ ಆಗುವಂತಹ ಸಾಧ್ಯತೆ ಇದೆ. ಈ ದಿನ ನವಗ್ರಹಗಳ ದರ್ಶನವನ್ನು ಮಾಡಿ. ಸಾಧ್ಯವಾದರೆ ಶನೇಶ್ವರನಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿಡಿ, ನಿಮಗೆ ಶುಭವಾಗುತ್ತೆ. ಕುಂಭ. ಕುಂಭರಾಶಿಯವರು ಅಳತೆಗೆ ಮೀರಿದ ವರಮಾನ ಪಡೆಯುವವರಾದರೂ ಅವಸರದ ನಿರ್ಬಂಧಗಳಿಗಾಗಿ ಇತರರ ಸಹಾಯವನ್ನು ಪಡೆಯಬೇಕಾದ ಸಂದರ್ಭ ಪದೇ ಪದೇ ಬರುತ್ತೆ. ಎಷ್ಟೇ ವರಮಾನವಿದ್ದರೂ ಕೂಡ ಕೈಯಲ್ಲಿ ಹಣ ನಿಲ್ಲಲ್ಲ. ಕೆಲವು ಸಮಯಗಳಲ್ಲಿ ಕೈಲಿರುವುದನ್ನು ಇತರರಿಗೆ ಕೊಟ್ಟು ಅವಶ್ಯಕತೆ ಉಂಟಾದಾಗ ಮತ್ತೆ ಹಿಂದಕ್ಕೆ ಅವರಿಂದ ಪಡೆಯುವಂತಹ ಸಂದರ್ಭ ಬರುತ್ತೆ. ಬೇಕಾದ ಸಮಯದಲ್ಲಿ ಇತರರ ಸಹಾಯ ಕೇಳದೇ ಇರಲು ಕೈಯಲ್ಲಿರೋದನ್ನು ಸೇವಿಂಗ್ಸ್ ಬ್ಯಾಂಕ್ನಲ್ಲಿ ಅಥವಾ ಪೋಸ್ಟ್ ಆಫೀಸಲ್ಲೋ ಇಡುವಂಥದ್ದು ಉತ್ತಮವಾಗಿದೆ. ವ್ಯಾಪಾರಿಗಳು, ಲೇವಾದೇವಿಗಾರರು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವರು ಈ ದಿನ ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಪ್ರೇಮಿಗಳ ಮಧ್ಯೆ ವಿರಸ ತಲೆದೋರಬಹುದು. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ವ್ಯಾಸಂಗ ಮಾಡಬೇಕಾಗಿದೆ. ಸ್ಪರ್ಧೆಗೆ ನಿಂತವನಿಗೆ ಗೊತ್ತಿರಬೇಕಾದುದು ಗೆಲುವಿನ ಗುರಿಯೇ ಹೊರತು ಸಹಸ್ಪರ್ಧಿಯ ಇತಿಹಾಸ ಅಲ್ಲ. ಅವನ ವಿವರಗಳನ್ನು ಕಟ್ಕೊಂಡು ಏನಾಗಬೇಕಾಗಿದೆ? ಆದ್ದರಿಂದ ನಿಮ್ಮ ಪ್ರಯತ್ನಕ್ಕನುಗುಣವಾಗಿ ಫಲಾಫಲಗಳು ನಿಮ್ಮದಾಗತ್ತೆ. ಈ ದಿನ ನೀವು ವಿಘ್ನೇಶ್ವರ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ, ನಿಮಗೆ ಶುಭವಾಗತ್ತೆ. ಮೀನ. ಹೊಸ ಕೆಲಸಗಳನ್ನು ತುಂಬ ಇಷ್ಟಪಡುವ ಮೀನರಾಶಿಯವರು ಈ ದಿನ ಹೊಸ ಕೆಲಸವೊಂದನ್ನು ಆರಂಭಿಸಲಿದ್ದೀರಿ. ಇದಕ್ಕಾಗಿ ಎಲ್ಲ ರೀತಿಯ ಮೆಂಟಲ್ ವರ್ಕನ್ನು ಮಾಡಿದ್ದೀರಿ, ರಿಸೋರ್ಸನ್ನು ಕಲೆ ಹಾಕಿದ್ದೀರಿ. ಇದು ನಿಮ್ಮ ಕುಟುಂಬ ಹೊಸದಾಗಿ ಪ್ರಾರಂಭ ಮಾಡ್ತಾ ಇರುವಂತಹ ಬಿಸ್ನೆಸ್ ಆಗಿರೋದ್ರಿಂದ ಕುಟುಂಬದ ಸದಸ್ಯರಿಂದ ಸರಿಯಾದ ಸ್ಪಂದನೆ ಸಿಕ್ಕಲ್ಲ. ಸಹಕಾರ ಕೂಡ ಅಷ್ಟಕ್ಕಷ್ಟೇ ಇರುತ್ತೆ. ಇದರಿಂದ ನಿಮ್ಮ ಮನಸ್ಸಿಗೆ ಒತ್ತಡ ಉಂಟಾಗುತ್ತೆ, ಭವಿಷ್ಯದ ಅಭದ್ರತೆ ಕಾಡತ್ತೆ. ಚಿಂತೆ ಮಾತ್ರ ಮಾಡಬೇಡಿ, ಮುಂದೆ ಎಲ್ಲವೂ ಸರಿ ಹೋಗಲಿದೆ. ನಿಮ್ಮ ಅನಿಸಿಕೆಯನ್ನು ಇತರರಿಗೆ ಹೇಳುವಂತಹ ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಇನ್ನೂ ಸ್ವಲ್ಪ ಸರಿಯಾಗಿ ಕಲ್ತ್ಕೊಳ್ಬೇಕಾಗಿದೆ. ಇದರಿಂದ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಫಲಿತಾಂಶ ಬರುತ್ತೆ. ಮಾನಸಿಕ ಶಾಂತಿನೂ ಇರುತ್ತೆ. ಈ ದಿನ ವಾಹನವನ್ನು ಚಲಿಸುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಹೊಸ ವಸ್ತುಗಳ ಖರೀದಿಯ ಪ್ರಸ್ತಾಪ ಆಗಬಹುದು. ಮನೆಯಲ್ಲಿ ನಡೆಯುವಂತಹ ಶುಭ ಕಾರ್ಯಗಳು ನಡೆಯುವ ಸಂಭವ ಇದೆ. ಮಕ್ಕಳ ಬಗ್ಗೆ ವೃಥಾ ಚಿಂತೆಯನ್ನು ಮಾಡಬೇಡಿ. ಈ ದಿನ ನಿಮ್ಮ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಅಶ್ವತ್ಥ ವೃಕ್ಷಕ್ಕೆ ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆಯನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ವೃಶ್ಚಿಕ ರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ಕನ್ಯಾ ಕಟಕ ಎರಡು, ಮೇಷ ತುಲಾ ಮೂರು, ವೃಷಭ ನಾಲ್ಕು, ಮಿಥುನ ಐದು, ಧನಸ್ಸು ಕುಂಭ ಆರು, ಮಕರ ಏಳು, ಸಿಂಹ ಮೀನ ಒಂಬತ್ತು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.